ಹಲೋ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಇದು ರಾಮನವಮಿ ವ್ಲಾಗ್ ಇದು ನೋಡಿ. ಇವಾಗ ಬೆಳಗ್ಗೆ ಬೇಗ ಎದ್ದು ಟೀ ಎಲ್ಲ ಮಾಡಿಕೊಂಡು ಟೀ ಮಾಡೋಕ್ಕೆ ಇಟ್ಟಿದ್ದೀನಿ. ಟೀ ಕುಡಿದು ಮುಂದೆ ಕೆಲಸ ಮಾಡೋಣ ಅಂತ. ನೋಡಿ, ರಾಮನವಮಿ ದಿನ ನಾನು ಏನೇನು ಮಾಡಿದೆ, ಯಾವ ಥರ ಅಂದರೆ ಸ್ಪೆಷಲಾಗಿ ಒಂದು ಪ್ರಸಾದ ಮಾಡಿದ್ದೀನಿ ರಾಮನವಮಿಗೆ. ಅದನ್ನು ನೋಡಿ ನೋಡಿ ಟೀ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಗ ಎದ್ದಿದ್ದೆ ಬೆಳಗ್ಗೆ ಐದೂವರೆ ಆರು ಗಂಟೆ ಆಗಿತ್ತು ಎದ್ದೆ. ಬೇಗ ಬೇಗ ಎದ್ದು ಎಲ್ಲ ಕಸ ಕಸ ಎಲ್ಲ ಹುಡುಗಿ ನೋಡಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಬೇಗ ಕಸ ಹುಡುಗಿ ನೆಲ ಒರೆಸಿ, ನಾವು ರಾಮನವಮಿ ದಿನ ದರ ಸಲ ಆದರೂ ನೋಡಿ ಮನೆಯೆಲ್ಲ ಕಸ ಹುಡ್ಕೊಂಡು ಸ್ವಲ್ಪ ನೆಲ ಎಲ್ಲ ಒರೆಸ್ಕೊಂಡೆ. ನೆಲ ಒರೆಸ್ಕೊಂಡು ರಾಮನವಮಿನ ಹಬ್ಬ ಮಾಡ್ತಾಯಿದ್ದೀವಿ. ನೀವು ಯಾವ ಥರ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ. ಆಮೇಲೆ ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋ ನೋಡಿ. ಇದು ನೋಡಿ ರಾಮನ ತೊಟ್ಲ ಅಂತ ರಂಗೋಲಿ ಇದು. ಇದು ರಾಮನವಮಿ ದಿನ ಅಷ್ಟೇ ಹಾಕ್ತೀವಿ ನಾವು, ರಾಮನ ತೊಟ್ಲ ಅಂತೇಳಿ ಹಾಕ್ತೀವಿ ಸ್ಪೆಷಲ್ ಇದು. ನೋಡಿ ಯಾವ ಥರ ಹಾಕಿದ್ವಿ, ಈ ಥರ ರಂಗೋಲಿ ಹಾಕ್ತೀವಿ ನಾವು. ಇದಕ್ಕೆ ರಾಮನ ತೊಟ್ಲ ಅಂತ ಕರೀತಾರೆ, ಇದಕ್ಕೆ ರಂಗೋಲಿ ಹೆಸರು. ಆಮೇಲೆ ನೋಡಿ ಇಲ್ಲಿ ಬೆಳಗ್ಗೆ ನಾನು ಟಿಫನಿಗೆ ದೋಸೆ ಮತ್ತು ಚಟ್ನಿ ಎಲ್ಲ ಮಾಡಿದ್ದೆ. ಈ ಕಡೆ ಪುಂಡಿ ಪಲ್ಯ ಚಟ್ನಿ ಮಾಡಿದ್ದೆ, ಈ ಕಡೆ ಶೇಂಗಾ ಪುಟಾಣಿ ಹಾಕಿ ಚಟ್ನಿ ಮಾಡಿದ್ದೆ, ಅದನ್ನು ಕೊಟ್ಟಿದ್ದೀನಿ. ಆಮೇಲೆ ಗೌರಿ ಪೂಜೆ ಎಲ್ಲ ಮತ್ತೆಲ್ಲ ಸ್ನಾನ ಅದೆಲ್ಲ ಬೇಗ ಮುಗಿಸಿ ಅವನಿಗೆಲ್ಲ ನನ್ನ ಮಗಗೆ ಟಿಫನ್ ಎಲ್ಲ ಮಾಡಿ ಕೊಟ್ಟು ಕಳಿಸಿದೆ, ಡಬ್ಬಿ ಬಾಕ್ಸ್ ಎಲ್ಲ ರೆಡಿ ಮಾಡಿ ಕಳಿಸಿದೆ. ಈ ಕಡೆ ಎಲ್ಲ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡೆ ನಾನು. ದೇವ್ರ ಪೂಜೆ ಎಲ್ಲ ಮಾಡಿ ರಾಮನಾಮವನು ನುಡಿ ನುಡಿ ಕಾಮ ಕ್ರೋಧಗಳ ಬಿಡಿ ಬಿಡಿ ಶ್ರೀರಾಮನಾಮವನು ನುಡಿ ನುಡಿ ಸಜ್ಜನರ ಸಂಗವ ಮಾಡೋ ಮಾಡೋ ದುರ್ಜ ರಾಮನ ಪ್ರಸಾದ ಅಂತಲೇ ಕರೀತಾರೆ ಇದಕ್ಕೆ. ಇದು ವಿಶೇಷವಾದ ರಾಮನ ಪ್ರಸಾದ. ಇದು ಯಾವ ಥರ ಮಾಡೋದು, ಹೆಂಗೆ ಮಾಡೋದು ಅಂತ ನಾನು ನಿಮಗೆ ಪೂರ್ತಿ ವಿಡಿಯೋ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ನಾವು ಮೊದಲೇಕೆ ಇದಕ್ಕೆ ತುಪ್ಪ ಮತ್ತು ಒಂದು ಬಟ್ಲ ಗೋ ಬೆಲ್ಲ ಮತ್ತು ಒಂದು ಬಟ್ಲ ಗೋಧಿ ಹಿಟ್ಟು ತೊಗೊಂಡಿದ್ದೆ ನಾನು. ಇದಕ್ಕೆ ಫಸ್ಟಿಗೆ ಗೋಧಿ ಹಿಟ್ಟನ್ನು ನಾನು ಪ್ಯಾನಲ್ಲಿ ಬ್ಯಾ ಸ್ವಲ್ಪ ಪ್ಯಾನ್ ಕಾಯೋಕ್ಕಿಟ್ಟಿದ್ದೀನಿ. ಆ ಪ್ಯಾನ್ ಕಾಯೋಕ್ಕಿಟ್ಟು ಗೋಧಿ ಹಿಟ್ಟನ್ನು ಹಾಕಿ ಅದನ್ನು ಸ್ವಲ್ಪ ಹುರ್ಕೋಬೇಕು. ಆದರೆ ಸ್ವಲ್ಪ ಅದು ಗೋಧಿ ಅದು ಗೋಧಿ ಹಿಟ್ಟು ಬಿಳೆ ಇರುತ್ತಲ್ಲ, ಅದು ಸ್ವಲ್ಪ ಒಂಥರ ಚಾಕ್ಲೇಟ್ ಬಣ್ಣ ಬರೋ ಥರ ಹುರ್ಕೋಬೇಕು. ಅದನ್ನು ಅಲ್ಲಿ ತನಕನೂ ಸ್ವಲ್ಪ ಹುರ್ಕೋಬೇಕು. ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಬೇಕು ನೋಡಿ. ಈಗೇನು ಒಂದು ಬಟ್ಲ ಬ ಗೋಧಿ ಹಿಟ್ಟನ್ನು ತೊಗೊಂಡಿನಿ ನಾನು. ಗೋಧಿ ಹಿಟ್ಟಿಗೆ ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಬೇಕು. ಇದು ವಿಶೇಷವಾದ ರಾಮನ ಪ್ರಸಾದ ಇದು. ಇದು ರಾಮನವಮಿಗೆ ಮತ್ತು ಹನುಮ ಜಯಂತಿಗೆ ಅಂತಲೇ ಇದನ್ನ ವಿಶೇಷವಾಗಿ ಮಾಡ್ತೀವಿ ನಾವು. ಇದನ್ನು ನಾವು ನಾವು ಏನಾಗ್ತಿತ್ತಂದರೆ ವರ್ಷ ಆದರೂ ನಾವು ಬೇಗ ಎಲ್ಲ ಬೆಳಗ್ಗೆ ಎದ್ದು ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮಾಮಂದು ಊರಿದೆ ಕಲಘಟಗಿ ಅಂತ, ಅಲ್ಲಿ ದೊಡ್ಡ ರಾಮದೇವ್ರ ಗುಡಿ ಇದೆ. ರಾಮದೇವರ ರಾಮೇಶ್ವರ ದೇವಸ್ಥಾನ ಅಂತಲೇ ಇದೆ, ಈಶ್ವರ ರಾಮದೇವ್ರ ಗುಡಿ ಎಲ್ಲ ಇದೆ. ಅಲ್ಲೇ ಹೋಗ್ತಿದ್ವಿ ನಾವು, ವರ್ಷ ಆದರೂ ಅಲ್ಲೇ ಹೋಗಿರ್ತೀವಿ. ಇಲ್ಲಿ ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮಾಡಿಟ್ಟು ಈ ವರ್ಷ ನಮ್ಗೆ ಸ್ವಲ್ಪ ಹೋಗೋಕ್ಕಾಗಿಲ್ಲ, ಯಾಕಂದರೆ ನನ್ನ ಮಗಂದು ಕ್ಲಾಸ್ ಇತ್ತಲ್ಲ, ವೆಕೇಷನ್ ಕ್ಲಾಸ್, ಹಿಂಗಾಗಿ ಡಬ್ಬಿ ಅದು ಕಟ್ಟೋದಿತ್ತು, ಹೋಗ್ಲಿಕ್ಕಾಗಲಿಲ್ಲ. ನೋಡಿ ಈಗೆಲ್ಲ ನಾನು ತುಪ್ಪ ಹಾಕಿ ಹುರ್ಕೊತಿದ್ದೀನಿ. ಈ ಥರ ಬೆಲ್ಲ ಸಣ್ಣಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಅದನ್ನು. ಇದಕ್ಕೆಲ್ಲ ಹೀಗೆ ಬೆ ತುಪ್ಪ ಹಾಕಿ ಗೋಧಿ ಹಿಟ್ಟನ್ನ ಸ್ವಲ್ಪ ಅದೊಂಥರ ಚಾಕ್ಲೇಟ್ ಬಣ್ಣ ಸ್ವಲ್ಪ ಸ್ವಲ್ಪ ಅಂದರೆ ಹುರಿ ಹುರಿದಿದ್ದು ಕೆಂಪು ಬಣ್ಣ ಆಗಬೇಕು. ಆ ಗೋಧಿ ಹಿಟ್ಟು ಬಿಳೆ ಬಿಳೆ ಕಲರ್ ಹೋಗಿ ಕೆಂಪು ಕಲರ್ ಆಗೋ ತನಕನೂ ನಾವು ಇದನ್ನು ಹುರ್ಕೊತಾನೆ ಇರಬೇಕು. ನೋಡಿ, ಒಂಥರ ಸ್ವಲ್ಪ ಚಾಕ್ಲೇಟ್ ಬಣ್ಣದ ಬರೋ ತನಕನೂ ಹುರಿತಾ ಇರಬೇಕು. ಅದಕ್ಕೆ ಈ ವರ್ಷ ನಮಗೆ ಸ್ವಲ್ಪ ಹೋಗೋಕ್ಕಾಗಲಿಲ್ಲ. ಅಲ್ಲೆಲ್ಲ ಚೆನ್ನಾಗಿ ಮಾಡ್ತಾರೆ ದೇವಸ್ಥಾನ, ದೊಡ್ಡ ರಾಮದೇವ್ರ ಗುಡಿ ಇದೆ ಅದು. ನಾನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಅದನ್ನು ವಿಡಿಯೋ ಹಾಕ್ತೀನಿ ಈ ನೆಕ್ಸ್ಟ್ ವಿಡಿಯೋದಲ್ಲಿ, ಅದನ್ನು ತೋರಿಸ್ತೀನಿ ನಿಮಗೆ. ಅದೆಲ್ಲ ಅಲ್ಲಿ ರಾಮನ ತೊಟ್ಲ ಎಲ್ಲ ಕಟ್ಟಿ ಪೂಜೆ ಎಲ್ಲ ಮಾಡ್ತಾರೆ. ವರ್ಷ ಆದರೂ ಬೆಳ ಮನೆಯಲ್ಲಿ ಪೂಜೆ ಬೇಗ ಮುಗಿಸಿ ಅಲ್ಲಿ ಹೋಗ್ತಿದ್ವಿ ನಾವು. ಈ ವರ್ಷ ಹೋಗ್ಲಿಕ್ಕಾಗಿಲ್ಲ, ನಾನು ನಾಳೆ ಹೋಗ್ತಾಯಿದ್ದೀನಿ. ನಾಳೆ ಒಂದು ಷಷ್ಠಿ ಪೂರ್ತಿ ಕಾರ್ಯಕ್ರಮ ಇದೆ, ಅರವತ್ತು ವರ್ಷ ಶಾಂತಿ ಇದೆ ಅಲ್ಲಿ, ಅಲ್ಲಿ ಹೋಗ್ತಾ ಇದ್ದೀನಿ ನಾನು ನಾಳೆ. ಅವಾಗ ನಿಮಗೆ ಅದ್ರದ್ದು ವಿಡಿಯೋ ಎಲ್ಲ ಮಾಡಿ, ದೇವಸ್ಥಾನದೆಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಗೋಧಿ ಹಿಟ್ಟನ್ನ ಅದನ್ನು ಹುರ್ಕೊತಾ ಇರಬೇಕು. ಅದನ್ನು ಒಂದು ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಹುರಿಬೇಕು, ಜೋರಿಟ್ಟರೆ ತಳ ಹಿಡ್ಕೊಂಡ್ಬಿಡುತ್ತೆ. ಸಣ್ಣ ನೋಡಿ ಫ್ರೆಂಡ್, ಇದು ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರೋ ತನಕನೂ ಹುರಿತಾನೇ ಇರಬೇಕು. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗಬೇಕಿದು. ಭಾಳ ಟೇಸ್ಟ್ ಆಗ್ತದೆ ಫ್ರೆಂಡ್ಸ್. ಇದೊಂಥರ ಪ್ರಸಾದ ಹೆಂಗಂದರೆ ರಾಮನ ಪ್ರಸಾದ ಅಂತ ರಾಮನವಮಿಗೆ ಹನುಮ ಜಯಂತಿಗೆ ಅಂತಲೇ ಮಾಡ್ತೀವಿ ನಾವು. ನೀವು ಟ್ರೈ ಮಾಡಿ, ಭಾಳ ಈಸಿ ಇದೆ. ಒಂದು ಮೂರಿಂದ ನಾಲ್ಕು ನಿಮಿಷದಲ್ಲಿ ಪ್ರಸಾದ ಆಗಿಬಿಡುತ್ತೆ. ಅದೇನು ಭಾಳ ಕೈ ಹಿಡಿಯಲ್ಲ ಇದು. ಇದನ್ನು ನಾನು ಒಂದು ಬಟ್ಲ ತೊಗೊಂಡಿದ್ದೀನಿ ನಾನು, ಗೋಧಿ ಹಿಟ್ಟು ಒಂದು ಬಟ್ಲಕ್ಕೆ ಅಷ್ಟು ಬೆಲ್ಲ ಹಾಕ್ತಿ, ಬೆಲ್ಲನೂ ಹಾಕ್ತೀನಿ. ಬೆಲ್ಲನ ಪೂರ್ತಿ ಹಾಕಲ್ಲ, ಅದಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ತೀನಿ ನಾನು. ಆಮೇಲೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಹುರಿದ್ಬಿಟ್ರೆ ಆಯಿತು. ಆಮೇಲೆ ಇದನ್ನು ಚಿಕ್ಕ ಮಕ್ಳು ಇರ್ತಾವಲ್ಲ, ಅದು ಅವ್ರಿಗೂ ಸ್ವಲ್ಪ ನೀವು ಸ್ವಲ್ಪ ಹಾಲು ಹಾಕಿ ಕೊಟ್ಟು ತಿನ್ನಿಸಿದರೆ ಭಾಳ ಟೇಸ್ಟು ಆಗ್ತದೆ, ಹೊಟ್ಟೆನೂ ತುಂಬ್ತದೆ ಫ್ರೆಂಡ್ಸ್. ಇದು ಈಗ ಹೆಂಗೆ ನೀವು ಸೆರೆಲ್ಯಾಕು ರಾಗಿ ಮಾಲ್ಟದ್ದು ಕೊಡ್ತಿರಲ್ಲ, ಹಾಗೆ ಇದು ಗೋಧಿ ಹಿಟ್ಟಿಂದ ಏನಿರುತ್ತಲ್ಲ, ಇದಕ್ಕೊಂಚೂರು ನೀವು ಹಾಲು ಹಾಕಿ ಕೊಟ್ಟರೆ ಅದು ಒಂಥರ ಭಾಳ ಟೇಸ್ಟ್ ಆಗತ್ತಿದೆ. ನೋಡಿ ಈಗ ಕಲರ್ ಹೆಂಗೆ ಚೇಂಜ್ ಆಯಿತು ನೋಡಿ ಫ್ರೆಂಡ್ಸ್. ಇದು ನೋಡಿ ಪ್ಯಾನಲ್ಲಿ ಇಟ್ಟರು ಸುತ್ತ ಸ್ವಲ್ಪ ತಳ ಹಿಡಿತಾ ಇದೆ ನಮ್ಮದು. ನೋಡಿ ಇದು ಈ ಕಲರ್ ಹೆಂಗೆ ಚೇಂಜ್ ಆಗ್ತಾ ಇದೆ ನೋಡಿ. ಈಗ ಈ ಥರ ಹಿಂಗೆ ಚಾಕ್ಲೇಟ್ ಬಣ್ಣದ ಥರ ಬರ್ತಾ ಇರಬೇಕಿದು. ನೋಡಿ ಇವಾಗೆಲ್ಲ ಆಗ್ತಾಯಿದೆ ಇದು. ಈಗ ಆಗಿದೆ. ನಾನು ಏನು ಮಾಡ್ತೀನಿ, ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಗ್ಯಾ ಯಾಕಂದರೆ ಪ್ಯಾನ್ ಬಿಸಿ ಇದ್ದೇ ಇರುತ್ತಲ್ಲ, ಸ್ವಲ್ಪ ಬಿಸಿಗೂ ಸ್ವಲ್ಪ ಮತ್ತೆ ಕೆಂದಾಗತ್ತೆ. ಅದಕ್ಕೀಗ ನಾನು ಗ್ಯಾಸೆಲ್ಲ ಆಫ್ ಮಾಡಿ ಮತ್ತೆ ಸ್ವಲ್ಪ ಹುರ್ಕೊತಾ ಇದ್ದೀನಿ ನೋಡಿ. ಈಗ ಇದನ್ನು ಹುರಿದು ಸ್ವಲ್ಪ ಕೆಳಗಡೆ ಗ್ಯಾಸಿಂದ ಕೆಳಗಡೆ ಇಳಿಸಿ ಇಡಬೇಕು. ಒಂದು ಒಂದು ನಿಮಿಷ ಅಷ್ಟೇ, ಒಂದು ನಿಮಿಷ ಇಟ್ಟು ಅದನ್ನೆಲ್ಲ ಸ್ವಲ್ಪ ಎಲ್ಲ ಹಾಗೆ ಇನ್ನೊಂದು ಸಲ ಹುರ್ಕೊಂಡು ಹುರ್ಕೊಂಡು ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರು ಮತ್ತು ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಬೇಕು ನೋಡಿ ಫ್ರೆಂಡ್ಸ್. ಇದು ನೋಡಿ ಈ ಥರ ಎಲ್ಲ ಹುರ್ಕೋಬೇಕು ಇದು ಪೂರ್ತಿ.
ನೋಡಿ, ಭಾಳ ಚೆನ್ನಾಗಾಗುತ್ತೆ, ಟೇಸ್ಟ್ ಆಗುತ್ತೆ. ನೀವು ಒಂದು ಟ್ರೈ ಮಾಡಿ ಇದನ್ನು. ಇದನ್ನು ರಾಮ ರಾಮ ದೇವ್ರಿಗೆ ವಿಶೇಷವಾದ ಪ್ರಸಾದನೇ ಅಂತಾರೆ ಇದಕ್ಕೆ. ರಾಮನ ಪ್ರಸಾದ ಅಂದರೆ ವಿಶೇಷವಾಗಿ ರಾಮ ರಾಮನಿಗೆ ತುಂಬ ಇಷ್ಟ. ಅದಕ್ಕೆ ನಾವು ಇದನ್ನು ವರ್ಷ ಆದರೂ ನಮ್ಮ ನಮ್ಮ ತಾಯಿ ಮನೆಯಿಂದಾದರೂ ಇದನ್ನು ಮಾಡಿಸ್ಕೊಂಡು ಬಂದಿದ್ದಾರೆ. ನಾವು ಯಾವಾಗಿದ್ರೂ ಇದು ಮಿಸ್ ಮಾಡಲ್ಲ, ಮಾಡ್ತಾನೆ ಇರ್ತೀವಿ ರಾಮನ ಪ್ರಸಾದ. ರಾಮನವಮಿಗೊಂದು, ಹನುಮ ಜಯಂತಿಗೊಂದು ಇದು ಪ್ರಸಾದ ಮಾಡೇ ಮಾಡ್ತೀವಿ. ನೋಡಿ, ಇವಾಗೆಲ್ಲ ಕಲರ್ ಇದು ಯಾವ ಕಲರ್ ಬಂದಿದೆ ಈಗ. ಇದಕ್ಕೊಂದು ಸ್ವಲ್ಪ ನಾವೀಗ ಬೆಲ್ಲ ಹಾಕ್ಬಿಡ್ಬೇಕು. ಈಗೇನು ಬೆಲ್ಲ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ವಲ್ಲ, ಆ ಬೆಲ್ಲನೂ ಈಗ ಮಿಕ್ಸ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್. ಇದು ಸ್ವಲ್ಪ ಆರಬೇಕು. ಅದು ನಾವು ಏನು ಎಲ್ಲ ಹಾಕಿದ ತಕ್ಷಣ ಕೆಳಗೆ ಇಳಿಸಿಡ್ತೀವಲ್ಲ, ಕೆಳಗೆ ಸ್ವಲ್ಪ ಆರಬೇಕದು. ಆರಿದ ತಕ್ಷಣ ಬೆಲ್ಲ ಮಿಕ್ಸ್ ಮಾಡಬೇಕು ಇದರಲ್ಲಿ. ನೋಡಿ, ಈ ಥರ ಎಲ್ಲ ಕೈಯಾಡಿಸಿ ನೋಡಿ, ಇಷ್ಟೆಲ್ಲ ಕೈಯಾಡಿಸ್ಬೇಕು. ನಾನು ಸ್ವಲ್ಪ ಇದು ಏಲಕ್ಕಿ ಪೌಡ್ರ್ ಒಂದು ಹಾಕೋದು ಮಿಸ್ ಆಯಿತು, ಸಾರಿ, ಅದು ನಿಮ್ಗೆ ಸ್ಕಿಪ್ ಆಯಿತು. ಅದನ್ನು ಅಂದರೆ ಒಬ್ಬಳೇ ಫೋನ್ ಇಟ್ಕೊಂಡು ಇದು ಮಾಡ್ತಾಯಿದ್ದೀನಲ್ಲ, ವಿಡಿಯೋ ಮಾಡ್ತಿದ್ದೀನಲ್ಲ, ಅದು ನಂಗೆ ನೆನಪಾಗಲಿಲ್ಲ ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ವಿಡಿಯೋ ಮಾಡಬೇಕಂತ. ಅದರಲ್ಲಿ ಹಾಕಿ ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ಎಷ್ಟು ಚೆನ್ನಾಗಿ ಆಗಿದೆ ಇದು. ಅದು ಘಮನೂ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಅದ್ರದ್ದು. ಅದು ನೀವು ಘಮದ ಮೇಲೆ ಗೊತ್ತಾಗ್ಬಿಡುತ್ತೆ ಪ್ರಸಾದ ಆಗಿದೆ ಅಂತ. ನಾವು ಗೋಧಿ ಹುರ್ಕೊಳ್ಳೋ ಮುಂದೆ ಫಸ್ಟ್ ಘಮ ಇರೋಲ್ಲ, ಆಮೇಲೆ ಗೋಧಿ ಹುರ್ಕೊತ ಹುರ್ಕೊತ ಹೆಂಗೆ ಹೆಂಗೆ ಹುರಿತಿರ್ತೀವಲ್ಲ ಅವಾಗೆಲ್ಲ ಅದ್ರ ಘಮ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಪ್ರಸಾದದ್ದು, ಅಷ್ಟು ಚೆನ್ನಾಗಿರುತ್ತೆ. ಅವಾಗೆ ನಿಮಗೆ ಪ್ರಸಾದ ಆಗಿದೆ ಅಂತ ಅದು ಗೊತ್ತಾಗ್ಬಿಡುತ್ತೆ. ಈಗ ನೋ ಇವಾಗ ನೋಡಿ ಪೂರ್ತಿ ಇದು ಯಾವ ಕಲರ್ ಬಂದಿದೆ ನೋಡಿ. ಈಗ ಒಂಥರ ಚಾಕ್ಲೇಟ್ ಬಣ್ಣದ ಥರ ಬಂದಿದೆ. ಇವಾಗಿದು ಇದು ಮುಗೀತು ಈಗ ಪ್ರಸಾದದ್ದು. ಇದಕ್ಕೆ ನಾವೀಗ ಬೆಲ್ಲ ಮಿಕ್ಸ್ ಮಾಡ್ಬೇಕು ನೋಡಿ. ಈಗ ಇವಾಗೇನು ನಾನು ಸಣ್ಣಗೆ ಹೆಚ್ಚಿ ಬೆಲ್ಲ ಇಟ್ಕೊಂಡಿದ್ನಲ್ಲ, ಅದನ್ನು ಪೌಡ್ರನ್ನ ಇದಕ್ಕೆ ಸೇರಿಸ್ಕೋಬೇಕು, ಬೆಲ್ಲದ ಪೌಡ್ರೆಲ್ಲ. ನೋಡಿ ಎಷ್ಟು ಬೇಕಷ್ಟೇ, ನಿಮ್ಗೆ ಎಷ್ಟು ಇದಕ್ಕೇನು ಜಾಸ್ತಿ ಹಿಡಿಯಲ್ಲ ಇದು. ನಾನು ಇಷ್ಟು ಹಾಕಿದ್ದೀನಿ, ಚೆನ್ನಾಗಿ ಅನಿಸುತ್ತೆ. ಬಾಯಲ್ಲಿ ಸಿಹಿ ಸಿಹಿಯಾಗಿ ನೀವು ಮಾಡ್ಕೊಂಡು ತಿಂದು ನೋಡಿ ಎಷ್ಟು ಟೇಸ್ಟ್ ಅನಿಸುತ್ತೆ ಅದು. ಆಮೇಲೆ ಒಬ್ಬೊಬ್ರು ಅದನ್ನು ಹಾಲು ಹಾಕೊಂಡು, ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮ ಮಮ್ಮಿ ಹಾಗೆ ಕೊಡ್ತಿದ್ರು. ಇದನ್ನು ಮಾಡಿ ಬಟ್ಲದಲ್ಲಿ ಒಂದು ಸ್ವಲ್ಪ ಹಾಲು ಹಾಕಿ ಸ್ಪೂನ್ ಇಟ್ಟು ಕೊಡ್ತಿದ್ರು. ಅದನ್ನು ಭಾಳ ಇಷ್ಟಪಡ್ತಿದ್ವಿ ನಾವು, ತಿಂತಿದ್ವಿ. ಇವಾಗೇನೋ ಪೌಡ್ರೂ ಹಾಗೆ ಟೇಸ್ಟ್ ಅನಿಸುತ್ತೆ ತಿನ್ನೋಕ್ಕಿದ್ದು ರಾಮನ ಪ್ರಸಾದ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಇದು ಹೊಸ ಟೈಪ್ ಇದೆ. ನೀವು ನಿಮ್ಮ ನಿಮ್ಗೆ ಗೊತ್ತಿಲ್ಲ ಅಂದರೆ, ಇಲ್ಲ ನೀವು ಮಾಡ್ತೀರಿ ಈ ಥರ ಅಂದರೆ ನಂಗೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್, ಯಾವ ಥರ ಮಾಡಿದ್ದೀನಿ ಅಂತ ನಾನು. ನೋಡಿ ಈ ಥರ ಎಲ್ಲ ಆಯ್ತು.
ಇದು ಕೂಡಿಸಿ
ಇವಾಗ
ತುಪ್ಪ ಹಾಕ್ಬಿಡೋದು. ನಾವು ಅದಕ್ಕೆ ವರ್ಷ ಆದರೂ ಅಲ್ಲೇ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಅಲ್ಲೇ ಅಲ್ಲೇ ಹೋಗಿ ಇದು ಮಾಡ್ತಿದ್ವಿ. ಎಲ್ಲ ಅಲ್ಲೆಲ್ಲ ಉಪವಾಸ ಇರುತ್ತೆ. ಉಪವಾಸ ಅಂದರೂ ಟಿಫನ್ ಎಲ್ಲ ಮಾಡಿರ್ತಾರೆ, ಉಪ್ಪಿಟ್ಟು ಶೀರಾ ಅಂದರೆ ಏನಂತೀರ ನೀವು, ಕೇಸರಿ ಬಾತ್ ಅಂತೀರಲ್ಲ, ಅದಕ್ಕೆ ನಾವು ಉಪ್ಪಿಟ್ಟು ಶೀರಾ ಅಂತೀವಿ. ಉಪ್ಪಿಟ್ಟು ಶೀರಾ ರವದ್ದು ಅನ್ನದ ಐಟಮ್ ಏನು ಮಾಡಲ್ಲ ಇವತ್ತು, ಅನ್ನ ಅಂತೇನಿಲ್ಲ. ಅದಕ್ಕೆ ಈ ಥರ ಎಲ್ಲ ಪ್ರಸಾದ, ಕೋಸಂಬರಿ, ಪಾನಕ, ಮಜ್ಜಿಗೆ ಇದೇ ಇವತ್ತು. ಅಲ್ಲಿ ಹಣ್ಣು ಹಂಪಲ ಇದೇ ಇರುತ್ತೆ ಅಲ್ಲೆಲ್ಲ ಗುಡಿಯಲ್ಲಿ. ನಾವಾದರೂ ವರ್ಷ ಆದರೂ ಬೇಗ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಇದೆಲ್ಲ ಇಷ್ಟೆಲ್ಲ ಪ್ರಸಾದ ಮಾಡಿಟ್ಟು, ದೇವ್ರು ನಮ್ಮ ಮನೆಯಲ್ಲೂ ಪೂಜೆ ಇರುತ್ತಲ್ಲ, ರಾಮದೇವ್ರದೆಲ್ಲ ಪೂಜೆ ಮಾಡಿಕೊಂಡು, ಆಮೇಲೆ ಗೌರಿ ಕೂಡ್ಸಿದ್ನಲ್ಲ ಚೈತ್ರ ಗೌರಿ, ಅದನ್ನು ನಾವು ನೋಡಿದ್ವಿ. ಆವಾಗ ನಿಮಗೆ ಫೋಟೋದಲ್ಲಿ ತೋರಿಸಿದೆ ನೋಡಿ, ಪೂಜೆ ಮಾಡಿದ್ದು. ಅದೆಲ್ಲ ಮಾಡಿ ಬಾಂಡಿಟ್ಟು ಹೋಗ್ತಿದ್ವಿ ನಾವು ಬೆಳಗ್ಗೆ. ಮುಗಿಸ್ಕೊಂಡು ಮತ್ತೆಲ್ಲ ತೊಟ್ಲಕ್ಕೆಲ್ಲ ಹಾಕಿ ಬರ್ತಿದ್ವಿ. ಅದ್ರದ್ದು ನಿಮ್ಗೆ ತೊಟ್ಲದೆಲ್ಲ ವಿಡಿಯೋ ಹಾಕ್ತೀನಿ ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ. ಅದು ನಿಮ್ಮ ನಾಳೆ ಅಥವಾ ನಾಡಿದ್ದು ವಿಡಿಯೋದಲ್ಲಿ ಅದನ್ನು ತೊಟ್ಲದೆಲ್ಲ ವಿಡಿಯೋ ಹಾಕ್ತೀನಿ, ಯಾವ ಥರ ಪೂಜೆ ಮಾಡಿದ್ದಾರೆ, ಯಾವ ಥರ ಮಾಡಿದ್ದಾರೆ ಅಂತ ನಮ್ಮ ಸೈಡೆಲ್ಲ ಹಾಕ್ತೀನಿ. ಇವಾಗ ನೋಡಿ, ಇದು ಪ್ರಸಾದ ರೆಡಿ ಆಯಿತು ಫ್ರೆಂಡ್ಸ್. ಇಷ್ಟೇ ಇದು, ಜಾಸ್ತಿ ಏನಿಲ್ಲ. ಇದನ್ನು ರಾಮನ ಪ್ರಸಾದ ರೆಡಿ ಆಯಿತು. ಇವಾಗ ನಾವು ನೈವೇದ್ಯಕ್ಕೆ ಏನು ಮಾಡೋಣ, ಇದನ್ನು ಈ ಬೌಲಿಗೆ ತಗೊಂಬಿಡೋಣ. ಓಕೆನಾ? ನೋಡಿ, ಭಾಳ ಟೇಸ್ಟ್ ಆಗ್ತದೆ ಫ್ರೆಂಡ್ಸ್ ಇದು. ಇದಕ್ಕೆ ನೀವು ಹಾಲು ಹಾಕ್ಕೊಂಡು ತಿಂದ್ರೆ ಅಂತೂ ಇನ್ನೂ ಟೇಸ್ಟ್ ಆಗುತ್ತೆ ಇದು. ನಾನೀಗ ರಾಮನ ಪ್ರಸಾದ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಅಲ್ಲೇ ದೇವರಿಗೆ ನೈವೇದ್ಯಕ್ಕೆ ಇಡೋಣ. ಅದು ನೀವು ಒಂಥರ ನೀವು ಏನಪ್ಪ ಇಷ್ಟೇ ಅಂತ ಸಿಂಪಲ್ ಅನಿಸ್ಬೋದು, ಬಟ್ ಸಿಂಪಲ್ ಆದರೆ ಇದು ಭಾಳ ಟೇಸ್ಟ್ ಇರ್ತದೆ. ಇವಾಗ ರಾಮನ ಪ್ರಸಾದ ಎಲ್ಲ ರೆಡಿ ಆಯಿತು
ನೋಡಿ ಫ್ರೆಂಡ್. ಇವಾಗ ಇದು ಪ್ರಸಾದ ಪೂರ್ತಿ ರೆಡಿ ಆಯಿತು ನೋಡಿ. ಇದಕ್ಕೆ ಬೆಲ್ಲ ಎಲ್ಲ ಸೇರಿಸಿದ್ದೀನಿ, ತುಪ್ಪ ಸೇರಿಸಿದ್ದೀನಿ, ಏಲಕ್ಕಿ ಪೌಡ್ರನ್ನ ಹಾಕಿದ್ದೀನಿ. ಎಲ್ಲ ಸೇರಿಸಿ ಮಿಕ್ಸ್ ಮಾಡಿ ನೋಡಿ ಯಾವ ಕಲರ್ ಬಂತು. ನಾವು ಹುರಿಯುವಾಗ ವೈಟ್ ಕಲರ್ ಗೋಧಿ ಹಿಟ್ಟಿತ್ತು. ಇವಾಗ
ಕೋಸಂಬರಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿ ಕಟ್ ಮಾಡ್ಕೊಂಡಿದ್ದು ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಆಮೇಲೆ ಇದಕ್ಕೆ ಕರಿಬೇವು ಕರಿಬೇವು ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು, ಇಷ್ಟೆಲ್ಲ ಹಾಕಿ ತಿರ್ಕೊಂಬಿಡೋದಷ್ಟೇ. ಇದು ಜಾಸ್ತಿ ಏನಿಲ್ಲ, ಪುಟಾಣಿ ಕೋಸಂಬರಿ ತುಂಬ ಟೇಸ್ಟ್ ಆಗುತ್ತಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಡ್ಬೇಕು. ಓಕೆನಾ? ಇದನ್ನು ಪುಟಾಣಿ ಕೋಸಂಬರಿ ಇಷ್ಟೇ ಸಣ್ಣ, ಭಾಳ ಸಣ್ಣಾಗಿ ರುಬ್ಕೋಬಾರ್ದು, ಇದನ್ನು ಇಷ್ಟೇ ರುಬ್ಕೋಬೇಕು. ಇದು ಇದಕ್ಕೆ ಇದಕ್ಕೆ ಮಾವಿನಕಾಯಿ ಮತ್ತು ಸೌತೆಕಾಯಿ ಹಾಕಬೇಕು. ನೋಡಿ ತೋರಿಸ್ತೀನಿ ನೋಡಿ, ಇದು ಸೌತೆಕಾಯಿ, ಇದು ಮಾವಿನಕಾಯಿ, ಮಾವಿನಕಾಯಿ ಮತ್ತು ಸೌತೆಕಾಯಿ ಎರಡು ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಈ ಕೋಸಂಬರಿಗೆ ಅದನ್ನು ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಈಗ ಇದು ಮಾವಿನಕಾಯಿನ ತೊಗೊಂಡು ಎಲ್ಲ ಹಾಕಬೇಕು. ಆಮೇಲೆ ಈ ಸೌತೆಕಾಯಿನ ಇದನ್ನು ಇಲ್ಲಿ ಹಾಕಿ ಎರಡು ಹಾಕಿ ಇದು ಕೋಸಂಬರಿ. ಇದು ಕೋಸಂಬರಿಗೆ ನಾವು ಅದು ಕೋಸಂಬರಿ ಕ್ಯಾರೆಟ್ ಹಾಕಲ್ಲ ನಾವು. ನಾವೀಗ ಮಾವಿನಕಾಯಿ ಸೌತೆಕಾಯಿ ಎರಡೇ ನಾವು ಮೇನ್ ಹಾಕೋದು ಕೋಸಂಬರಿಗೆ, ಕ್ಯಾರೆಟ್ ನಾವು ಯೂಸ್ ಮಾಡಲ್ಲ. ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ ಈಗೆಲ್ಲ. ಇದಕ್ಕೆ ಈಗ ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ, ಉದ್ದಿನಬೇಳೆ ಎಲ್ಲ ಹಾಕಿದ್ದೀನಿ. ಈಗ ಇದು ಒಗ್ಗರಣೆ ಎಲ್ಲ ರೆಡಿ ಮಾಡಿಕೊಂಡು ಅದಕ್ಕೆ ಹಾಕ್ತೀನಿ ಈಗ ಕೋಸಂಬರಿಗೆ. ಅಂದರೆ ಭಾಳ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್ ಇದು. ಪುಟಾಣಿ ಕೋಸಂಬರಿ ಮಾಡಿ ನೋಡಿ, ತುಂಬ ರುಚಿಯಾಗುತ್ತೆ ನೋಡಿ. ಎಲ್ಲ ಚಟಪಟ ಚಟಪಟ ಅಂತ ಇದೆ. ಈಗ ಇದಕ್ಕೆ ಸ್ವಲ್ಪ ಹಿಂಗೆ ಹಾಕಬೇಕು, ಅಂದರೆ ಘಮ ಮಸ್ತ್ ಬರುತ್ತೆ ಕೋಸಂಬರಿಗೆ, ಭಾಳ ಟೇಸ್ಟ್ ಆಗುತ್ತೆ ನೋಡಿ. ಸ್ವಲ್ಪ ಉದ್ದಿನಬೇಳೆ ಕೆಂಪಾಯ್ತಂದರೆ ಈಗ ತೆಗೆದ್ಬಿಡ್ತೀನಿ.
ಇಷ್ಟು ಹಾಕಿ ಮಿಕ್ಸ್ ಮಾಡಿ ಇದು ಒಗ್ಗರಣೆ ಹಾಕಿ ಕಲಿಸ್ಬಿಟ್ರೆ ಕೋಸಂಬರಿ ರೆಡಿ. ಪಾನಕ, ಕೋಸಂಬರಿ ಮತ್ತು ರಾಮನ ಪ್ರಸಾದ ಎಲ್ಲ ಮಾಡಿದ್ದೀನಿ. ಈಗ ಸ್ವಲ್ಪ ಮಜ್ಜಿಗೆಯನ್ನು ಮಾಡ್ಕೊತೀನಿ ನೋಡಿ. ನೋಡಿ ಫ್ರೆಂಡ್, ಈಗ ಈ ಥರ ಎಲ್ಲ ನಾನು ಅದನ್ನು ಮಾಡಿ ಎಲ್ಲ ಒಗ್ಗರಣೆ ಎಲ್ಲ ಹಾಕಿದ್ದಕ್ಕೆ ಕಲಸಿಟ್ಕೊಂಡಿದ್ದೀನಿ. ಭಾಳ ಟೇಸ್ಟಾಗಿದೆ. ಈಗಿದೆ ಕೋಸಂಬರಿ ಏನಿದೆಲ್ಲ ರೆಡಿ ಆಯ್ತು ನೋಡಿ. ಇದು ಕೋಸಂಬರಿ ನಾವು ಈ ಥರ ಕೋಸಂಬರಿ ಮಾಡ್ತೀವಿ. ಇದನ್ನು ಪುಟಾಣಿ ಕೋಸಂಬರಿ. ಇದು ಲಾಸ್ಟ್ ಟೈಮ್ ಒಂದು ಮಾಡಿ ತೋರಿಸಿದ್ನಲ್ಲ, ಅದು ಕಡಲೆಬೇಳೆ ಕೋಸಂಬರಿ. ಇದೆಲ್ಲ ಪುಟಾಣಿ ಕೋಸಂಬರಿ. ಇದನ್ನೆಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಕಲಿಸ್ಬಿಟ್ವಿ ಅಂದರೆ ಇದು ಪುಟಾಣಿ ಕೋಸಂಬರಿ ರೆಡಿ. ಇಲ್ಲೇ ಮಜ್ಜಿಗೆ ಮಾಡಿಟ್ಕೊಂಡಿದ್ದೀನಿ, ಇಲ್ಲೇ ಪಾನಕ ಮಾಡಿಟ್ಟಿದ್ದೀನಿ. ಇವಾಗ ನೈವೇದ್ಯಕ್ಕೆ ಕೊಡ್ತೀವಿ.
ನೋಡಿ ಫ್ರೆಂಡ್, ಈ ಥರ ನೈವೇದ್ಯ ಇಟ್ಟಿದ್ದೀನಿ ನಾನು. ಪಾನಕ, ಕೋಸಂಬರಿ, ಮಜ್ಜಿಗೆ, ಬಾಳೆಹಣ್ಣೆಲ್ಲ ದೇವ್ರಿಗೆ ನೈವೇದ್ಯ ಇಟ್ಟಿದ್ದೀನಿ ನೋಡಿ. ನೋಡಿ, ಈ ಥರ ದೇವ್ರ ಪೂಜೆ ಮಾಡಿ ನೈವೇದ್ಯ ಮಾಡಿದ್ದೀನಿ. ಗೌರಿ ಪೂಜೆನೂ ಮಾಡಿದ್ದೀನಿ. ಎಲ್ಲ ಅಲ್ಲೇ ಮಹಾ ನೈವೇದ್ಯ ಮಾಡಿದ್ದೀನಿ. ಇವತ್ತು ನಮ್ಮದು ಅಡುಗೆ ಊಟ ಇರಲ್ಲಲ್ಲ, ಅದಕ್ಕೆ ನಾನು ಈ ಥರ ನೈವೇದ್ಯ ಮಾಡಿದ್ದೀನಿ ನೋಡಿ ಫ್ರೆಂಡ್. ಇವಾಗ ನಾನು ಸ್ವಲ್ಪ ಪ್ರಸಾದ ತೊಗೊತಾ ಇದ್ದೀನಿ. ಸ್ವಲ್ಪ ಕೋಸಂಬರಿ ಮತ್ತು ಪಾನಕ ಹಾಕ್ಕೊಂಡಿದ್ದೀನಿ. ಆಮೇಲೆ ರಾಮನ ಪ್ರಸಾದ ಮೂರು ಟೇಸ್ಟ್ ನೋಡ್ತಾ ಇದ್ದೀನಿ. ತುಂಬ ತುಂಬ ಟೇಸ್ಟಾಗಿತ್ತು ಫ್ರೆಂಡ್ಸ್. ಇವಾಗ ತಿಂದು ನೋಡಿದೆ ನಾನು, ತುಂಬ ಚೆನ್ನಾಗಿತ್ತು. ನೀವು ಈ ಥರ ಎಲ್ಲ ಮಾಡಿ ನೋಡಿ. ನಿಮ್ಗೆ ರಾಮನ ಪ್ರಸಾದ ಮಾಡೋದು ಗೊತ್ತಿದ್ದರೂ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಏನಾದ್ರು ತಪ್ಪಾಗಿದ್ದರೆ ವಿಡಿಯೋದಲ್ಲಿ ಕ್ಷಮೆ ಇರಲಿ ಫ್ರೆಂಡ್ಸ್. ಬಾಯ್ ಬಾಯ್ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ನಾವು ರಾಮದೇವ್ರ ಪೂಜೆ ಮಾಡ್ತೀವಿ, ಹೆಂಗೆ ಮಾಡಿರ್ತೀವಿ ಅಂತ ನಿಮಗೆ ಪೂರ್ತಿ ವಿಡಿಯೋನ ತೋರಿಸಿದ್ದೀನಿ ನಾನು. ಅಂದರೆ ಇದು ಏನಂದ್ರೆ ರಾಮನ ಪ್ರಸಾದ ಆಯಿತು, ರಾಮದೇವ್ರ ಪೂಜೆ ಆಯ್ತಲ್ಲ, ಯಾವ ಥರ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ. ಈ ಥರ ನಾವು ರಾಮನವಮಿಯನ್ನು ಆಚರಣೆ ಮಾಡ್ತೀವಿ. ನೀವು ಯಾವ ಥರ ಆಚರಣೆ ಮಾಡ್ತೀರ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Bye bye friends, thank you for the watching my video.